ಆಮೇಲೆ ಸ್ಕ್ರಿಪ್ಟೆಡ್ ಅಂತೂ ಅಲ್ವೇ ಅಲ್ಲ. ಯಾಕಂದರೆ ನಾವು ಟಿವಿನಲ್ಲಿ ಏನು ನೋಡ್ತೀವೋ, ಬಟ್ ಆ್ಯಕ್ಚುಲಿ ಅಲ್ಲಿ ಹೋಗ್ಬಿಟ್ಟು ರಿಯಾಲಿಟಿ ಫೇಸ್ ಮಾಡೋದಿದೆಯಲ್ಲ, ಅದು ಆ್ಯಕ್ಚುಲ್ ಬಿಗ್ ಬಾಸು. ಆಮೇಲೆ ಬಿಗ್ ಬಾಸಲ್ಲಿ ನೀವು ಆ್ಯಕ್ಟಿಂಗ್ ಅಂತೂ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಒಂದಿನ ಎರಡು ದಿನ ನೀವು ಮೋಸ್ಟ್ಲಿ ಏನಾದರೂ ಒಂದು ಇದಾಗಿರ್ಬೋದು, ಬಟ್ ಆಮೇಲೆ ಹೋಗ್ತಾ ಹೋಗ್ತಾ ಒಂದು 75 ಕ್ಯಾಮ್ರಾ ಇರೋದನ್ನೇ ಮರ್ತ್ಬಿಡ್ತೀವಿ.
ಈಗ ಬಿಗ್ ಬಾಸ್ ಮನೆಯಲ್ಲಿ dharma ಅವರೇ ಸಾಕಷ್ಟು ಕಂಟೆಸ್ಟೆಂಟ್ ಹೇಳೋದಿದೆ, ನಾನು ಅಲ್ಲಿ ಕಾಣಿಸ್ಕೊಂಡೆ, ಇಲ್ಲಿ ಕಾಣಿಸ್ಕೊಂಡೆ, ತುಂಬ ಎಂಟರ್ಟೈನ್ಮೆಂಟ್ ಕೊಟ್ಟೆ, ಆದರೆ ಯಾವುದನ್ನು ಕೂಡ ತೋರಿಸಿಲ್ಲ ಅಂತ. ಸೊ ಎಲ್ಲೋ ಒಂದು ಕಡೆ ಬಿಗ್ ಬಾಸ್ ಸಾಕಷ್ಟು ಸೀಸನಲ್ಲಿ ಕೇಳ್ತಾ ಇರ್ತೀವಿ, ನಾನು ಕೂಡ ಕೇಳ್ತೀನಿ, ಸ್ಕ್ರಿಪ್ಟೆಡ್ ಅನ್ಸುತ್ತಾ, ಪ್ರೀ ಪ್ಲ್ಯಾಂಡ್ ಅನ್ಸುತ್ತಾ? ನಿಮ್ಗೆ ಏನಾದರೂ ಆ ಥರ ಥಾಟ್ ಬಂದಿದೆಯಾ ಬಿಗ್ ಬಾಸ್ ಮನೇಲಿದ್ದಾಗ?
ಇಲ್ಲ, ಖಂಡಿತ ಇಲ್ಲ. I don't think Bigg Boss ಎಲ್ಲೂ ಪ್ರೀ ಪ್ಲ್ಯಾಂಡ್ ಇಲ್ಲ. ಆಮೇಲೆ ಸ್ಕ್ರಿಪ್ಟೆಡ್ ಅಂತೂ ಅಲ್ವೇ ಅಲ್ಲ. ಯಾಕಂದರೆ ನಾವು ಟಿವಿನಲ್ಲಿ ಏನು ನೋಡ್ತೀವೋ, ಬಟ್ ಆ್ಯಕ್ಚುಲಿ ಅಲ್ಲಿ ಹೋಗ್ಬಿಟ್ಟು ರಿಯಾಲಿಟಿ ಫೇಸ್ ಮಾಡೋದಿದೆಯಲ್ಲ, ಅದು ಆ್ಯಕ್ಚುಲ್ ಬಿಗ್ ಬಾಸು. ನನಗೆ ಬಂದಿದ್ದ ಎಕ್ಸ್ಪೀರಿಯನ್ಸ್ ಅದು. ಲೈಕ್ ಎಲ್ಲರೂ ಹೇಳ್ತಾರೆ, ಓ ಮೋಸ್ಟ್ಲಿ ಸ್ಕ್ರಿಪ್ಟ್ ಆಗಿರ್ಬೋದು, ಬಟ್ ಅದು ಚಾನ್ಸೇ ಇಲ್ಲ. ಆಮೇಲೆ ಬಿಗ್ ಬಾಸಲ್ಲಿ ನೀವು ಆ್ಯಕ್ಟಿಂಗ್ ಅಂತೂ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಒಂದಿನ ಎರಡು ದಿನ ನೀವು ಮೋಸ್ಟ್ಲಿ ಏನಾದರೂ ಒಂದು ಇದಾಗಿರ್ಬೋದು, ಬಟ್ ಆಮೇಲೆ ಹೋಗ್ತಾ ಹೋಗ್ತಾ ಒಂದು 75 ಕ್ಯಾಮ್ರಾ ಇರೋದನ್ನೇ ಮರ್ತ್ಬಿಡ್ತೀವಿ. ಆಮೇಲೆ ಸ್ಕ್ರಿಪ್ಟೆಡ್ ಅನ್ನೋದಕ್ಕೆ ಅದು it's impossible. Bigg Boss scripted ಅಂತ ನಾವು ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಪ್ರತಿಯೊಂದು ಟಾಸ್ಕನ್ನು ಜನ ನೋಡ್ತಾ ಇರ್ತಾರೆ, ಪ್ರತಿಯೊಂದು ನಾಮಿನೇಷನು ತುಂಬ ಟ್ರಾನ್ಸ್ಪರೆಂಟಾಗಿರುತ್ತೆ, ಪ್ರತಿಯೊಂದು ನಾವು ಕಳಪೆ ಅಂತ ಕೊಡೋದು ಟ್ರಾನ್ಸ್ಪರೆಂಟಾಗಿರುತ್ತೆ. ಆಮೇಲೆ ಎಲ್ಲ ವಿಷಯಗಳನ್ನು I think ಅಲ್ಲಲ್ಲೇ ಬರ್ತಾ ಇರುತ್ತೆ. ಆಮೇಲೆ 24 ಅವರ್ಸಲ್ಲಿ ಎಷ್ಟು ತೋರಿಸ್ಬೋದು? 24 ಅವರ್ಸಲ್ಲಿ 1 ಅವರಲ್ಲಿ ತೋರಿಸ್ಬೇಕಂದ್ರೆ ಪಾಪ ಅವ್ರಿಗೂ ಆ ಚಾಲೆಂಜ್ ಇರುತ್ತೆ ಎಡಿಟ್ ಮಾಡೋದು. ಸೊ 1 ಅವರಲ್ಲಿ ತೋರಿಸೋದು not an easy job. So ಎಲ್ಲಿ ಅವ್ರಿಗೆ ಹೈಲೈಟ್ಸ್ ಅಂತ ಕಾಣುತ್ತೆ ಅದನ್ನು ಮಾತ್ರ ಹಾಕಿರ್ತಾರೆ. ಸೊ ಎಲ್ಲೂ ನನಗೆ ಇವಾಗ ನಾನು ಬಂದ್ಬಿಟ್ಟು ಎಪಿಸೋಡ್ಗಳು ನೋಡಿದೆ, ಎಲ್ಲೂ ನಾನಿಲ್ಲ ನನ್ನ ಮಿಸ್ ಮಾಡಿಬಿಟ್ಟಿದ್ದಾರೆ, ಎಲ್ಲ ತೆಗೆದುಬಿಟ್ಟಿದ್ದಾರೆ, ಎಲ್ಲ ಕಟ್ ಮಾಡಿದ್ದಾರೆ ಅಂತ ಎಲ್ಲೂ ಅನಿಸಿಲ್ಲ. ಕೆಲವೊಂದು I think because ಆ ಟೈಮಲ್ಲಿ ಫಿಟ್ ಮಾಡಬೇಕಲ್ಲ, ಸುಮ್ಮ ಸುಮ್ಮನೆ ಮಾತಾಡೋದಿಲ್ಲ, ಸುಮ್ಮ ಸುಮ್ಮನೆ ಇದಾಗೋದು, ಅದೇನಾದರೂ ಇದ್ದರೆ ಕಟ್ ಮಾಡ್ತಾರೆ. ಬಟ್ ಎಲ್ಲಿ ಏನು ನೆಸೆಸಿಟಿ ಇದೆ ಅದು ಖಂಡಿತ ಹಾಕ್ತಾರೆ.
ಇನ್ನು ಜಾಸ್ತಿ ಹೆಚ್ಚಾಗಿ ಅಂತ ಹೇಳಿದ್ರೆ ಟಾಸ್ಕ್ ಬಂದ್ರೆ dharma ಅವ್ರ ಎದುರುಗಡೆ ಬರೋದಿಲ್ಲ, ಆಡೋದಿಲ್ಲ. ನಿಮಗೆ ಏನು ಆಡಿದ್ರು ಕೂಡ ಚೈತ್ರ ಅವ್ರು ಒಂದು ಮಾತು ಹೇಳ್ತಾರೆ, ಅವರು ಫಿಸಿಕಲಿ ಅದೆಷ್ಟು ಹರ್ಟ್ ಆಯ್ತಾ ಅಥವಾ ಏನ್ ರಿಯಾಕ್ಟ್ ಮಾಡೋಕೆ ಇಷ್ಟಪಡ್ತೀರಿ? ಟಾಸ್ಕಲ್ಲಿ ಮುಂದೆ ಬರ್ತಿರ್ಲಿಲ್ವಾ dharma ಅವರು, ಹೇಗೆ?
ಇಲ್ಲ, ಅದಂತೂ ಖಂಡಿತ ಇಲ್ಲ. 100% ಟಾಸ್ಕ್ ವಿಷಯ ಅಂತ ಬಂದಾಗ, ಯಾಕಂದರೆ ನನಗೆ ಫಿಸಿಕಲ್ ಫಿಟ್ನೆಸ್ ಅನ್ನೋದು ಟಚ್, ಅದು ಕಂಟಿನ್ಯೂಸ್ ಆಗಿ ಟೆನ್ನಿಸ್ ಆಡ್ತಿದ್ದೆ, ಕ್ರಿಕೆಟು, ಸೊ ಅದು ಇದೇ ಇದೆ, ಜಿಮ್ ಮಾಡ್ತಾಯಿದ್ದೆ. ಸೊ ಎಲ್ಲೋ ಒಂದು ಕಡೆ ಬಂದಾಗ ಆ ಬಾಲ್ ಟಾಸ್ಕಲ್ಲಿ ಆಗಿರ್ಬೋದು, ಇಲ್ಲಿ ಪಕ್ಕೆಗೆಲ್ಲ ಏಟ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ನೆಕ್ಸ್ಟು ಆ ಇದ್ರ ಟಾಸ್ಕ್ ಅಂತ ಬಂದಾಗ, ಗಡಿಯಾರ ಟಾಸ್ಕ್ ಅಂತ ಬಂದಾಗ ಆ ಶ್ಯಾಂಪು ಎಲ್ಲ ಹಾಕಿ ಎಲ್ಲ ಪಿಲ್ಲೋನಲ್ಲಿ ಹೊಡಿತಾರೆ, ಅದರಲ್ಲೂ ಒಂದ್ಸಲ ಬೀಳ್ತೀನಿ. ಆ್ಯಂಡ್ ಸೆಕೆಂಡ್ ಟೈಮ್ ಅದನ್ನು ನಾನು ಇಟ್ಕೊಂಡು ಚಾಲೆಂಜಾಗಿ ತೊಗೊಂಡು ಅದನ್ನು ಇಟ್ಕೊಂಡಿರ್ತೀನಿ. ಮೂರನೇ ಸಲ ಬಿದ್ದಾಗ ಬೆನ್ನಿಗೆ ಭಾಳ ಏಟಾಗುತ್ತೆ, ಅವಾಗ ಕನ್ಫೆಷನ್ ರೂಮಿಗೆಲ್ಲ ಕರ್ಕೊಂಡು ಹೋಗ್ತಾರೆ. ಸೊ ಅದೆಲ್ಲ ಆದಾಗ I think I've given my 100%. ಇನ್ನೊಂದು ಒಂದು ಫೋಟೋ ಟಾಸ್ಕ್ ಅಂತ ಬಂದಾಗ ನಂದು ಹನುಮಂತು ಆ್ಯಕ್ಚುಲಿ ಫೈನಲ್ಸ್ ತನಕ ಬಂದಿರ್ತೀವಿ, ಬಟ್ ಅದೆಲ್ಲೋ ಒಂಥರ ಕನ್ಫ್ಯೂಸ್ ಆಗಿ ಆ ಬಲೆ ಒಳಗೆ ಹಾಕೊಂಡಿರ್ತೀನಿ. ಸೊ ಎಲ್ಲೋ ಒಂದು ಕಡೆ I've given my 100%. ಮೊನ್ನೆ ರಜತ್ ಜೊತೆ ಒಂದು ಟಾಸ್ಕ್ ಆಡಿದಾಗ ನಾನು ಮತ್ತು ವಿಕ್ಕಿ ಒಂದು ಟೀಮಲ್ಲಿ ಇರ್ತೀವಿ, ರಜತ್ ಮಂಜಣ್ಣ. ಸೊ ಅದು ಹಳೇ ಏಟಾಗಿದ್ದು ಎರಡನೇ ವಾರ ಆಗಿದ್ದ ಏಟು ಮತ್ತೆ 8ನೇ ವಾರದಲ್ಲಿ ಸರಿಯಾಗಿ ಬಿತ್ತು ಪಕ್ಕೆಗೆ, ರಿಬ್ಕೇಜ್ಗೆ. ಪಾಪ ಕರೆಸಿ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟಿದ್ದಾರೆ. ಸೊ ಎಲ್ಲೋ ಟಾಸ್ಕ್ ವಿಷಯ ಅಂತ ಬಂದಾಗ ಮುನ್ನುಗ್ತೀನಿ. ಬಟ್ ಒಂದು ಮಿಸ್ಟೇಕ್ ಏನಾಗಿದೆ ಅಂದರೆ, I think ಚೈತ್ರಕ್ ಅವರು ಒಂದು ಟಾಸ್ಕಲ್ಲಿ ತುಂಬ ಏಟ್ ಮಾಡ್ಕೊಂಡಿರ್ತಾರೆ. ಒಂದು ಟಾಸ್ಕಲ್ಲಿ ಪಾಪ ಅವರು ಕಾಲಿಗೆ ಮೇಲಿಟ್ಕೊಂಡು ಅದಕ್ಕೆ ಕ್ರೆಪ್ ಬ್ಯಾಂಡೇಜ್ ಎಲ್ಲ ಹಾಕ್ಕೊಂಡಿರ್ತಾರೆ. ಸೊ ನೆಕ್ಸ್ಟು ಅವರು ಟೀಮ್ ಕ್ಯಾಪ್ಟನ್ ಆಗ್ತಾರೆ, ನಾನು ಅವ್ರ ಟೀಮಿಗೆ ಹೋಗ್ತೀನಿ.
ಆಮೇಲೆ ಅವ್ರು ನಾನು ಒಂದು ಮಾತು ಹೇಳ್ತೀನಿ ಅವ್ರಿಗೆ, ಅಕ್ಕ ಈ ಟಾಸ್ಕ್ ನೀವು ಆಡ್ಬಿಡಿ, ಇಲ್ಲಿ ಬರೀ ಓಡೋದು ಜಾಸ್ತಿ ಇರಲ್ಲ, ಇಲ್ಲಿಂದ ಇಲ್ಲಿಗೆ ಹೋಗೋದು, ನೀವು ಇದು ಆಡಿ, so that next physical task ಅಂತ ಬಂದಾಗ ನಾನು ಆಡ್ತೀನಿ. ಇಲ್ಲಾಂದರೆ ಏನಾಗ್ಬಿಡುತ್ತೆ, ನೀವು ಇಲ್ಲೂ ಕೂತ್ಬಿಟ್ಟು ನೆಕ್ಸ್ಟು ಕೂತ್ಕೊಂಡು ನಿಮ್ಮ ಸ್ಕಿನ್ ಸ್ಪೇಸ್ ಇರೋದೇ ಇಲ್ಲ, ನೀವು ಒಂದು ಟಾಸ್ಕಲ್ಲೂ ಕಾಣಿಸ್ಕೊಂಡಿಲ್ಲ, ಅದು ನಿಮಗೂ ಮೈನಸ್ ಆಗ್ಬಿಡುತ್ತೆ, ಬೇಡ ನೀವು ಆಡಿ ಅಂತ. ಬಟ್ ಅವರು ಅದೇನು ಮನ್ಸಿಗೆ ಏನು ಬಂತೋ ಗೊತ್ತಿಲ್ಲ, ಸಡನ್ನಾಗಿ ಕ್ಯಾಪ್ಟನ್ಸಿ ಅಂತ ಬಂದಾಗ ಇಲ್ಲ dharma ಮುನ್ನುಗ್ಗಲ್ಲ, dharma ಬೇಡ ಅಂತ ಹೇಳ್ಬಿಟ್ರಂತ. ಬಟ್ ಅದು ನಾಮಿನೇಷನ್ಗೂ ಅದು ಇದಾಯಿತು.
ನಾಮಿನೇಷನ್ಸ್ಗೂ.
ಬಟ್ ಅದು ಸ್ವಲ್ಪ ಮನಸ್ತಾಪಗಳು ಆಯಿತು, ನಂದು ಅವ್ರದ್ದು ವಾದ ವಿವಾದ ತುಂಬ ನಡೀತು. ಆ್ಯಂಡ್ ಎಲ್ಲೋ ಒಂದು ಕಡೆ ಮತ್ತೆ ಕಾಂಪ್ರಮೈಸ್ ಆದ್ವಿ. ಲೈಕ್ ಹೌದು, ನಾನು ಹೇಳಿದೆ ಅಕ್ಕ ಸುಮ್ಮನೆ ಅದು ಹೇಳೋದು ದೊಡ್ಡದಲ್ಲ, ಜನ ನೋಡ್ತಾ ಇರ್ತಾರೆ, ನೀವು ಹೇಳಿದ್ದನ್ನು ಒಂದು ಹೇಳಿ ಯೋಚನೆ ಮಾಡಿ ಹೇಳಬೇಕು. ಸೊ ನಾನು ಕ್ಲಾರಿಟಿ ಕೊಟ್ಟಾಗ್ಲೂ ಜನರ ಮುಂದೆ ನಾನು ಕ್ಲಾರಿಟಿ ಕೊಡಲೇಬೇಕು ಅಂದ್ಬಿಟ್ಟು ನಾಮಿನೇಷನಲ್ಲಿ ನಾನು ಕ್ಲಾರಿಫೈ ಮಾಡ್ತೀನಿ, ನೀವು ಮಾತ್ರ ಚೆನ್ನಾಗಿ ಕಾಣಿಸ್ಕೊಬೇಕು, ಬೇರೆಯವರು ತುಂಬ ಡಲ್ಲಾಗಿ ಕಾಣಿಸ್ಕೊಬೇಕಂದ್ರೆ ಅದು ತಪ್ಪು ಅಂತ ಹೇಳ್ಬಿಟ್ಟೆ ನಾಮಿನೇಟ್ ನಾನು ಮಾಡಿರ್ತೀನಿ. ಸೊ ಅಲ್ಲೊಂದು ಏರ್ ಕ್ಲಿಯರ್ ಆಗಿರುತ್ತೆ.
ಸೊ ಇನ್ನು ಪ್ರಮುಖವಾಗಿ ನಿಮ್ಮ ತಂದೆ ತಾಯಿ ಏನಂದ್ರು ಆಚೆ ಬಂದ ತಕ್ಷಣ ಫಸ್ಟ್ ಮಾತಾಡಿದ ಏನು ಅವ್ರ ಜೊತೆ?
I think ನಮ್ಮ ತಂದೆಯವ್ರನ್ನ ನೋಡಿದಾಗ, I was ತಂದೆ ತಾಯಿನ ನೋಡಿದಾಗ ಭಾಳ ಒಂಥರ ಎಮೋಷ್ನಲ್ ಆದೆ. ಆ್ಯಂಡ್ ನಮ್ಮ ಅಕ್ಕ ಭಾವ, ನಮ್ಮ ಅಕ್ಕನ ಮಗಳು ಅವಳಂತೂ ಬಂದು ತಪ್ಕೊಂಡು I missed you ದಡು ಮಾಮ ಅಂತ ಬಂದು ತಪ್ಕೊಂಡ್ಲು. ಸೊ ನೋಡಿದಾಗ I think ತಂದೆಯವ್ರು ತಪ್ಕೊಂಡು ಒಂದೇ ಒಂದು ಮಾತು ಹೇಳಿದ್ರು, Dharma you have won many hearts, ನಾನು ತುಂಬ ಪ್ರೌಡ್ ಆಗಿದ್ದೀನಿ, ನನ್ನ ಮಗ ಇದ್ದಿದ್ದ ವ್ಯಕ್ತಿತ್ವನ ಹಂಗೆ ತೊಗೊಂಡೋಗಿದ್ದಾನೆ, ಎಲ್ಲೂ ಒಂದು ಕಡೆ ಬಿಟ್ಕೊಟ್ಟಿಲ್ಲ ಅವನು. ನಾನು ಒಂದು 40 ವರ್ಷ ಚಿತ್ರರಂಗದಲ್ಲಿ ನಾನು ಏನು ಹೆಸರು ಗಳಿಸಿದ್ದೆ, ನೀನು ಎಲ್ಲೂ ಅದಕ್ಕೆ ಒಂದು ಧಕ್ಕೆ ತರದೆ ಹಾಗೆ ಬಂದಿದ್ಯಾ. ಆಮೇಲೆ ನೀನು ಒಂದು 15-16 ವರ್ಷ ನವಗ್ರಹ ಆದಮೇಲೆ ನೀನು ಸ್ಟ್ರಗಲ್ ಮಾಡಿದ್ದಕ್ಕೂ ಇವಾಗ ನೀನು ಅದೇ ವ್ಯಕ್ತಿತ್ವ ಇಟ್ಕೊಂಡು ಬಂದಿರೋದು, I am very proud of you ಅಂತ ಒಂದು ಕಣ್ಣಲ್ಲಿ ನೀರು ಹಾಕಿ ನನಗೆ ಆ ಎಲಿಮಿನೇಷನ್ ನೋಡಿದಾಗ ಅವ್ರ ಕಣ್ಣಲ್ಲಿ ನೀರು ಬರುತ್ತೆ. ಬಟ್ ಅವ್ರು ತಪ್ಕೊಂಡು ಹೇಳ್ತಾರೆ ನನಗೆ ತುಂಬ ಪ್ರೌಡ್ ಫೀಲ್ ಆಗ್ತಾಯಿದೆ ನಿನ್ನ ಬಗ್ಗೆ ಅಂತ. I think that is ಒಂದು ಬಿಗ್ಗೆಸ್ಟ್ ಕಾಂಪ್ಲಿಮೆಂಟ್. ಒಂದು ಸಿನಿಮಾ 100 ಡೇಸ್ ಹೊಡೆದಷ್ಟೇ ನನಗೂ ಒಂದು ಖುಷಿ ಆಯಿತು, ತಂದೆಯವ್ರ ಬಾಯಿಂದ ಅದು ಬಂದದ್ದು. I think it's a very big compliment.